ಸೊ ಒಂದಿಷ್ಟು ತರಕಾರಿ ಬೀಜಗಳನ್ನು ತಂದ್ಕೊಂಡು ನಾನು. ಇದಲ್ಲದೆ ನಾನು ಭಾಳ ದಿವಸದಿಂದ ಈ ಸೀಡ್ಸು ತರಿಸಿದೆಲ್ಲ ಹಾಗೆ ಇದಾವೆ, ಒಂದಿಷ್ಟು ಹಾಕೋಣೇನೋ ಅಂಥೇಳಿ ತೆಗ್ದೀನಿ. ಆಮೇಲೆ ಇವು ಇದರಿಂದ ತರಿಸಿರೋದು, ಮೀಶೋಯಿಂದೇನೋ ತರಿಸಿರೋದು. ಇವು ನಮೇಶಿಯಾ, ಸಾಲ್ವಿಯಾ ಕೆಲವೊಂದಿಷ್ಟು ಹಾಕಿದ್ದೆ ಅವಾಗ, ಹಾಕಿ ಬಿಟ್ಟಿತ್ತು. ಸೊ ಇದು ಪಾಪಿ, ಮ್ಯಾರಿಗೋಲ್ಡು, ಇವೆಲ್ಲ ಆಮೇಲೆ ಬರ್ತವೆ ಸೀಡ್ಸು. ಸೊ ಒಂದಿಷ್ಟು ಹಾಸಿನ ಡೇಸಿ, ಆರ್ನಮೆಂಟಲ್ ಏನಿದೆ ಏನಿದೆ ನೋಡಬೇಕಿದು ಗೊತ್ತಿಲ್ಲ. ಪೆನ್ಸಿ ಇಲ್ಲ, ಸೀಡ್ಸ್ ಎಲ್ಲ ಕೆಲವೊಂದು ಹಾಕಿದ್ದೆ, ಬರಲಿಲ್ಲ ನನಗೆ ಅವಾಗ. ಡ್ಯಾಂತಸ್ ಇಲ್ಲ, ಬಾಲ್ಸಮ್, ಇದು ಪೆಟೋನಿಯಾ, ಪೆಟೋನಿಯಾ ಹಾಕ್ಬೋದು ಈಗ. ಆಮೇಲೆ aster, calendula, calendula, ice plant. ಅಯ್ಯೋ ಗಾಳಿ ಹಾರೋಯ್ತು. ಐಸ್ ಪ್ಲ್ಯಾಂಟ್ ಒಂದಿಷ್ಟು ಹಾಕ್ತೀನಿ ಇವಾಗ ನಾನು ಉಳ್ದಿದ್ದು ಯಾವುದು. ಇದು ಟಿಟೋನಿಯಾನು ಆಮೇಲೆ ಹಾಕ್ಬೇಕು, ಈಗ ಬೇಡ. ಗಜಾನಿಯಾ ಹಾಕ್ತೀನಿ, ವರ್ಬಿನ ಹಾಕ್ತೀನಿ. ಸೊ ಒಂದಿಷ್ಟು ಪ್ಲ್ಯಾಂಟ್ ಸೀಡ್ಸನ್ನು ಇವಾಗ ಹಾಕ್ತೀನಿ. ಇಲ್ಲೊಂದು ಹಾರೋಯ್ತು. ಇದು ಸೋರೆಕಾಯಿ ಬೀಜ, ಇದು ಅಫೋರ್ಡೆಬಲ್ ತರಿಸಿರೋದು. ಇದರಲ್ಲಿ ಪ್ಲ್ಯಾಂಟ್ ಚೆನ್ನಾಗಿ ಬಂದಿಲ್ಲ, ಬೀಜನೂ ಚೆನ್ನಾಗಿ ಬಂದಿಲ್ಲ, ಬಟ್ ನೋಡ್ತೀನಿ. ಇದು ಆರ್ನಮೆಂಟಲ್ ಚಿಲ್ಲಿ ಅಂತ ಕಳಿಸಿದ್ರು, ಇದನ್ನು ಸರಿಗೆ ಬಂದಿಲ್ಲ. ಆರ್ನಮೆಂಟಲ್ ಚಿಲ್ಲಿ ಆಯಿತು. ಆಮೇಲೆ ಇದು ಇದು ಯಾವುದಿದೆ, kitchen garden
Broccoli seeds.
broccoli seeds.
Kitchen garden.
ಏನೋ ಇಲ್ಲಿ ಬರ್ದಿದ್ದು ಓದಾಕತ್ತೀನಿ, ಏನೇನಿದಾವೆ ನೋಡಾಕತ್ತೀನಿ ನಾನು, ನಂಗೆ ಎಷ್ಟು ರೆಡ್.
Carnation seeds.
ಇದು ಪಾಲಕ್,
Spinach.
ಪಾಲಕ್ ಸೀಡ್, ಇದು ಕಾರ್ನೇಷನ್. ನೋಡೋಣ, ಇವಿಷ್ಟು ಒಂದು ಇದ್ರಲ್ಲಿ ಹಾಕ್ಕೊಂತೀನಿ, ಯಾವ ಬರ್ತಾವೋ ಯಾವಿಲ್ಲ ನೋಡ್ತೀನಿ. ಯಾಕಂದರೆ ಸೀಡ್ಸು ಭಾಳ ದಿನ ಆಯಿತು. ಆಮೇಲೆ ಇದ್ರಾಗಿಂದ ಇವು ಒಂದಿಷ್ಟು ಹಾಕೋತೀನಿ ನಾನು. ಈ ಸೌತೆಕಾಯಿದೊಂದು ನಾಲ್ಕು, ಇದ್ರದ್ದೊಂದು ನಾಲ್ಕು ಸೀಡ್ಸನ್ನು ಹಾಕೋತೀನಿ. ಇವನ್ನ ನಾನು ಫ್ರೆಶ್ ಆಗಿ ತಂದೀನಿ ಇವಾಗ, ನಿನ್ನೆನೆ ಮಾರ್ಕೆಟಿಗೆ ಹೋಗಿ ನಾನು ತೊಗೊಂಡು ಬಂದಿರೋವಂಥದ್ದು. ಸೊ ಇವೆರಡು ಸೀಡ್ಸನ್ನು ನಾನು ಈ ಈ ದೊಡ್ಡ ದೊಡ್ಡ ಟಬ್ನಾಗೆಲ್ಲ ಹಾಕೋಬೇಕಂತ ಮಾಡೀನಿ. ಸೊ ಇವಾಗ ಹಾಕ್ಕೊಂಡ್ರೆ ಸೊ ಜಾಸ್ತಿ ತನಕ ದೊಡ್ಡ. ಸೊ ಇದು ಸೌತೆಕಾಯಿ ಮತ್ತು ಹೀರೆಕಾಯಿ ಬೀಜ. ಸೊ ಹಿಂಗೇನೆ ಟ ಎಲ್ಲ ಟಬ್ನಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ನೋಡೋಣ ಎಷ್ಟು ಬರ್ತಾವ ಎಷ್ಟಿಲ್ಲ ಅಂಥೇಳಿ. ಬರಲಿಲ್ಲ ಅಂದರೆ ನಾನು ಸಪ್ರೇಟಾಗಿ ಇದ್ರನಾಗ ಹಾಕೋತೀನಿ, ನಾನು ಸಪ್ರೇಟಾಗಿ ಒಂದು ಪಾಟ್ನಾಗ ಹಾಕಿ ಆಮೇಲೆ ಹಾಕ್ತೀನಿ. ಸೊ ಸದ್ಯಕ್ಕಂತೂ ಹಿಂಗೆ ನನ್ನ ಟಬ್ಬಲ್ಲೇ ಹಾಕ್ಕೊಂಡಿರ್ತೀನಿ ಒಂದಿಷ್ಟು ಮಿಕ್ಸ್ ಮಾಡಿ. ಇದ್ರಾಗ ಎರೆಹುಳ ಎಷ್ಟಾಗಿದಾವೆ ಗೊತ್ತಾ ನಿಮ್ಗೆ ತೋರಿಸ್ಲಾ ಇಲ್ಲಿ ನೋಡ್ರಿ. ಇಲ್ಲಿ ಇಡ್ತೀನಿ ಸೀಡ. ಇಲ್ಲಿ ನೋಡ್ರಿ ಎರೆಹುಳ ಎಷ್ಟಾಗಿದಾವೆ ಗೊತ್ತಾ ಇದರಲ್ಲಿ. ನಾ ಮೊನ್ನೆ ಚೆಕ್ ಮಾಡಿದೆ. ಸೊ ಇದಕ್ಕೆ ಹಿಂಗೆಲ್ಲ ವೇಸ್ಟ್ ಹಾಕ್ತೀವಲ್ಲ, ಸೊ ಕೆಳಗಡೆ ನೋಡಬೇಕು ಫುಲ್ಲು ಎರೆಹುಳಗಳು ತುಂಬಿದಾವೆ. ಅದ್ರಾಗ ಇದು ಎಲೆ ಕಂಪೋಸ್ಟ್ ಜಾಸ್ತಿ ಹಾಕಿ ಮಾಡಿದ್ದಲ್ಲ ನಾನು. ಸೊ ನೋಡಿರಿ ಎಷ್ಟು ಹಿಂಗೆ ಕೆದರ್ದಾಗೆಲ್ಲ ಬರ್ತಾವೆ ಅಷ್ಟು. ನೋಡಿರಿ ಇಲ್ಲಿದಾವೆ ನೋಡಿರಿ. ಸೊ ಎಷ್ಟಿದಾವೆ ನೋಡ್ರಿ ಇಲ್ಲಿ. ಸೊ ಇದು ಕಂಪೋಸ್ಟ್ ಚೆಂದಾಗಿ ಇದ್ರಾಗ ಕಂಪೋಸ್ಟಾಗಿ ಎರೆಹುಳಗಳನ್ನು ಸಿಕ್ಕಾಪಟ್ಟೆ ಬಂದವ. ಹಾಗಾಗಿ ಇಲ್ಲೇ ಒಂದಿಷ್ಟು ಈ ಬೀಜಗಳು ನಾನು ಹೀಗೆ ಹಾಕ್ತೀನಿ, ಮಿಕ್ಸ್ ಆಗಿ ಬೆಳೀಲಿ. ಜಾಸ್ತಿ ಒಳಗಡೆನೂ ಹಾಕಲ್ಲ, ಜಸ್ಟ್ ಇಷ್ಟೇ. ಮತ್ತು ನನ್ನ ಕಿಚನ್ ವೇಸ್ಟ್ ಏನಾರು ತಂದು ಹಾಕಿದಾಗ ಇಲ್ಲಿ ಇದಾಗುತ್ತಂಥೇಳಿ. ಸೊ ಈ ಹುಳಗಳು ನೋಡ್ರಿ ಮೇಲೆ ಮೇಲೇ ಹಿಂಗೆ ಇದು ಇದು ಇದಾಡ್ಲಿಕತ್ತಾವ. ಸೊ ನೋಡಿರಿ ಸೊ ಎಷ್ಟು ಹುಳಗಳಿದಾವಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಮುಂಜಾನೆ ಮುಂಜಾನೆ ಗಾರ್ಡನ್ ಸೊ ಒಂದು ನೋಟ ನಿಮಗಾಗಿ. ಆಮೇಲೆ ಎಷ್ಟು ಚೆನ್ನಾಗಿ ಹೂಗಳಂತೂ ಡೈಲಿ ಡೈಲಿ ಇದ್ರಲ್ಲಿ ಬರ್ತಾನೆ ಇದ್ದಾವೆ. ಸೊ ನಿಮಗೂ ಭಾಳ ಸರಿ ನಾನು ಇದರಿಂದ ತೋರಿಸ್ತಾನೆ ಇದ್ದೀನಿ ಇತ್ತೀಚೆಗೆ, ಯಾಕೆಂದರೆ ಸೀಸನ್ ಇರೋದ್ರಿಂದ ಸಾಕಷ್ಟು ಹೂಗಳು ಬರ್ತಾನೆ ಇದ್ದಾವೆ. ಇನ್ನು ಬೇರೆ ಗಿಡಗಳದ್ದು ನಾನು ನಿಮಗೆ ಅಪ್ಡೇಟ್ ಕೊಡಬೇಕು ಕೊಡ್ತೀನಿ ಇವತ್ತೊಂದು ಸ್ವಲ್ಪ. ಅದ್ರ ಜೊತೆಗೆ ಒಂದಿಷ್ಟು ಸೀಡ್ಸ್ಗಳನ್ನು ಕೂಡ ಹಾಕೋಣಂತೆ. ಏನಂದರೆ ಫ್ಲವರ್ಸ್ ಫ್ಲವರ್ಸ್ ಹೊಸ ಫ್ಲವರ್ಸ್ಗಳನ್ನ ತೋರಿಸ್ತೀನಿ ನಿಮಗೆ. ಇದು ಸಣ್ಣ ಪಾಟಲ್ಲ, ಪಾಟ್ ಸೈಜ್ ನೋಡಿರಿ, ಒಂದು ಸಣ್ಣದ ಎರಡು ಲೀಟ್ರದ್ದು ಒಂದು ಡಬ್ಬನಾಗ ಇದನ್ನು ಹಾಕಿದ್ದದ. ಸೊ ಹೂ ಮೊಗ್ಗು ನೋಡ್ಬೋದು ನೀವು, ಸೈಜು ಎಷ್ಟು ಚೆನ್ನಾಗಿ ಬಂದವ ಅಂಥೇಳಿ. ಸೊ ಅದೇ ರೀತಿ ನಾವು ಒಂದಿಷ್ಟು ಗಿಡಗಳದ್ದು ಅಪ್ಡೇಟ್ ಕೊಡ್ತೀನಿ. ಏನಂದರೆ ನಾನು ಮೀಶೋನಾಗ ತಂದಿರೋಂಥ ಗಿಡಗಳು, ಮೀಶೋನಾಗ ತಂದಿರೋಂಥ ಗಿಡಗಳನ್ನಾಗ ನಾನು ನಿಮ್ಗೆ ಆಲ್ರೆಡಿ ಇದು ಈ ಮಲ್ಬೇರಿ ಗಿಡ ತೋರಿಸೀನಿ. ಈ ಮಲ್ಬೇರಿ ಗಿಡದೊಂದು ಕಟಿಂಗ್ ಹಾಕೊಂಡು ನಾನು. ಆಮೇಲೆ ಈ ಗಿಡ ತಂದಮೇಲೆ ಕಾಯಿ ಮಾತ್ರ ಚೆನ್ನಾಗಿ ಭರ್ಜರಿ ಕಾಯಿ, ಸೈಜ್ ಚೆನ್ನಾಗಿತ್ತು. ಕಾಯಿ ಒಂದು ನಾಲ್ಕೇ ಬರಲಿ, ಬಟ್ ಸೈಜ್ ಭಾರಿ ಚೆನ್ನಾಗಿ ಬಂತು. ಆಮೇಲೆ ಇನ್ನೊಂದು ಈ ಗಿಡ ನೋಡ್ರಿ, ಇದು ನೋಡ್ರಿ, ಇದೇನಿದೆಯಲ್ಲ ಇದು ಮೀಶೋದಿಂದ ತರಿಸಿರೋಂತಹ ಗಿಡ. ಇದು ಮೀಶೋದಲ್ಲಿ ತರಿಸಿರೋಂಥ ಗಿಡ. ಇದು ಇದು ನಿಂಬೆಹಣ್ಣಿನ ಗಿಡ. ಸೊ ನೋಡ್ಬೋದು ನೀವು ನಿಂಬೆಹಣ್ಣಿನ ಗಿಡದ್ದು ಫ್ಲವರ್ ಫ್ಲವರ್ ಸೈಜ್ ಎಷ್ಟು ದೊಡ್ಡದೈತೆ ಅಂಥೇಳಿ. ಈ ಸೈಜ್ ನೋಡಿದ್ರೇ ಗೊತ್ತಾಗುತ್ತೆ ಇದು ನಮ್ಗೆ ಎಷ್ಟು ಸೈಜ್ದು ಹಣ್ಣು ಕೊಡ್ಬೋದು ಅಂಥೇಳಿ. ಇದು ಸೀಡ್ಲೆಸ್ ಲೆಮನ್. ನಾನು ತರಿಸಿದಾಗ ಇದು ಪ್ಯಾಕ್ ಆಫ್ ಟೂ ಬಂದಿತ್ತು. ಒಂದು ಗಿಡ ನಂದು ಸತ್ತೋಯ್ತು, ಬರಲಿಲ್ಲ. ಇನ್ನು ಇದು ಗಿಡ ಒಂದು ಗಿಡ ಮಾತ್ರ ಬೆಳೀತಾ ಇರಲಿಲ್ಲ, ಸ್ವಲ್ಪ ಸ್ಲೋ ಆಗಿ ಬೆಳೀತಾ ಇತ್ತು. ಮತ್ತು ಆಮೇಲೆ ರಿಕವರಿ ಆಯಿತು. ಭಾಳ ಸಣ್ಣ ಗಿಡ ಇತ್ತು, ಒಂದು ಒಂದು ಇಷ್ಟಿತ್ತು ನೋಡ್ರಿ ಗಿಡದ ಈ ಈ ಒಂದು ಇದರಷ್ಟು ಒಂದು ಸೈಜ್ ಅಷ್ಟಿತ್ತು, ತೆಳ್ಳಗಿತ್ತು. ಆಮೇಲೆ ಇವಾಗ ನೋಡ್ರಿ ಇಲ್ಲೊಂದು ಹೂ ಬರ್ಲಿಕತ್ತದ. ಸೊ ಸೈಜ್ ಚೆನ್ನಾಗಿ ಬಂದದ. ಆಮೇಲೆ ಇದಕ್ಕೆ ಜಾಸ್ತಿ ಮುಳ್ಳಿಲ್ಲ, ಮುಳ್ಳಿದಾವೆ ಬಟ್ ಅಷ್ಟು ಜಾಸ್ತಿ ಇಲ್ಲ, ಇದಾವೆ.
ನಾನು ಇದಕ್ಕೆ ಕಿಚನ್ ವೇಸ್ಟ್ ಕಂಪೋಸ್ಟ್ ಹಾಕಿದ್ಮೇಲೆ ನೋಡ್ಬೋದು, ನೋಡ್ಬೇಕು ನೀವು ಇದು ಎಷ್ಟು ಚೆನ್ನಾಗಿ ಗ್ರೋ ಆಗ್ಲಿಕ್ಕತ್ತದ ಅಂತ. ಆ ಕಿಚನ್ ವೇಸ್ಟ್ ಕಂಪೋಸ್ಟ್ ಹಾಕಿದಾಗಿನಿಂದನೇ ಇದು ಫ್ಲವರ್ಸು ಕೊಡ್ಲಿಕ್ಕತ್ತದ ಈಗ. ಅದೇ ರೀತಿ ಗಿಡದ್ದು ತುಂಬ ಚಿಗುರು ಚೆನ್ನಾಗಿ ಬಂದದ ಅದು. ಆಮೇಲೆ ಇದೊಂದು ಕಾಯಿ ಹಣ್ಣಾಗಿದೆ, ಇವತ್ತು ಇದನ್ನು ತೆಗಿತೀನಿ. ಸೊ ಹಿಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಣ್ಣುಗಳು ಕೊಡ್ತಾನೆ ಇರ್ತವೆ. ಸೈಜ್ ನೋಡ್ಬೋದು ನಿಮ್ಗೆ ಅಷ್ಟು ಕಾಯಿಗಳನ್ನ ನಾನು ತೋರಿಸಿ, ನಿಮ್ಗೆ ಹಳೆ ವಿಡಿಯೋಗಳು ನೋಡಿದ್ರಂದರೆ ಅಷ್ಟು ಕಾಯಿಗಳು ಸೈಜು ಇಷ್ಟೇ ಬಂದಿರುತ್ತೆ, ದೊಡ್ಡದಾದ್ಮೇಲೆ ಅದು ಹಣ್ಣಾಗೋದು. ನೆಕ್ಸ್ಟ್ ಇದಾಗುತ್ತೆ ನೋಡ್ರಿ ಇದು. ಆಮೇಲೆ ಇದು ಅಷ್ಟೇ, ಇದು ನಾಲ್ಕು ವರ್ಷದ ಗಿಡ, ನನ್ನ ನಾಲ್ಕು ವರ್ಷ ಮೇಲೇ ಆಯಿತು. ಈ ಗಿಡ ಬೆಳೆದಿಲ್ಲ ಜಾಸ್ತಿ, ಆದರೆ ಕಾಯಿ ಮಾತ್ರ ಹಿಂಗೆ ಕೊಡುತ್ತೆ ಯಾವಾಗೂ. ಇದು ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತಾ. ಮೀಶೋದಾಗಿಂದ ಇದು ತೊಗೊಂಡ್ರೆ ಕಾಯಿ ಚೆನ್ನಾಗಿ, ಸಾರಿ ಹಾಂ ಗಿಡ ಚೆನ್ನಾಗಿ ಬರುತ್ತಾ, ಕಾಯಿನೂ ಚಲೋ ಬರುತ್ತಾ. ಬಟ್ ಇದನ್ನು ಇಲ್ಲೇ ಲೋಕಲ್ಲೇ ತೊಗೊಂಡಿದ್ದು. ಇದೂ ಅಷ್ಟೇ ಭಾರಿ ವೆರೈಟಿ ಅದ. ನಾವು ಗಿಡ ಯಾವ ವೆರೈಟಿ ಹಚ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅದೇ ಈ ಗಿಡದಲ್ಲಿ ಅಷ್ಟು ಕಾಯಿ ಬರೋಲ್ಲ, ನಾನು ಅಬ್ಸರ್ವ್ ಮಾಡೀನಿ. ಬಟ್ ಅದರಲ್ಲಿ ಒಂದು ಸತಿ ಕಾಯಿ ಬಂತು ಅಂದರೆ ಚಿಗುರು ಮತ್ತು ಎಲೆ ಬರಲ್ಲ ಜಾಸ್ತಿ, ಚಿಗುರು ಮತ್ತು ಎಲೆ ಜಾಸ್ತಿ ಬರೋಂಗಿಲ್ಲ. ಒಂದು ಟೈಮ್ ಚಿಗುರು ಎಲೆ ಬಂದು ಹೂ ಬಂತು ಅಂದರೆ ಅಷ್ಟೇ ಸ್ಟಾಪಾಗಿ ಮೊದಲು ಎಲ್ಲ ಕಾಯಿ ಹಣ್ಣು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದು. ಸೊ ಇದನ್ನು ನಾನು ಬೆಳೆದ ತಕ್ಷಣ ಹಾಗೆ ಇಲ್ಲಿ ನೋಡಿರಿ ಕಟ್ ಮಾಡಿ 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 ಇದನ್ನು ಇಷ್ಟೇ ಬಿಟ್ಬಿಟ್ಟಿನಿ ಸೈಜು. ಸೊ ಜಾಸ್ತಿ ಮೇಲೆ ಉದ್ದಾಗಿ ಹಿಂಗೆ ಬೆಳೆದಿಲ್ಲ ಅಷ್ಟೇ, ಬಟ್ ಕಾಯಿನಾಗ ಅದ್ರಾಗ ಏನೂ ಇದಿಲ್ಲ. ಸೊ ಕಾ ಚೆನ್ನಾಗಿ ಅದು ಕೊಡ್ಲಿಕತ್ತದ. ಸೊ ಮೀಶೋನಾಗ ತರಿಸಿದಂಥ ಗಿಡಗಳು ಚೆನ್ನಾಗಿ ಬರ್ತಾವೆ, ಅವು ಎಲ್ಲ ವೆರೈಟಿ ಭಾರಿ ಡಿಫ್ರೆಂಟ್ ಆಗಿದಾವೆ. ಸೊ ಮೀಶೋನಾಗಿನ ಗಿಡ ತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ತಂದ್ಕೊಂಡು ನೀವು ಹಚ್ಕೋಬೋದು. ಆಮೇಲೆ ಗಿಡಗಳು ಚೆನ್ನಾಗೇ ಬರ್ತವೆ, ಯಾವ ಏನು ಅಷ್ಟು ಇದರಿಂದ ಬರ್ತಾವೆ ಅಂತ ಹೇಳೋಕ್ಕಾಗಲ್ಲ. ಇದು ಕಲರ್ ನಂಗೆ ಭಾಳ ಇಷ್ಟ ಆಯ್ತು, ಅದ್ರ ಸೈಜ್ ಚೆನ್ನಾಗಿಲ್ಲ. ಈ ತರಿಸಿದ ಯಾವ ಗಿಡದಲ್ಲೂ ಸೈಜ್ ನಂಗೆ ಇಷ್ಟ ಆಗಿಲ್ಲ, ಸೈಜ್ ಚೆನ್ನಾಗೇ ಇಲ್ಲ ಇದರಲ್ಲಿ. ಇನ್ನು ಅದಕ್ಕೆ ಬಿಟ್ಟರೆ ಇವತ್ತೇನು ಕೆಲಸ ಮಾಡೀನಿ ಸ್ವಲ್ಪ ಗಾರ್ಡನಾಗ ಅಂತ ಅದನ್ನೂ ತೋರಿಸ್ಕೊಂಬರ್ತೀನಿ ನಿಮಗೆ. ಇದು ಅಷ್ಟೇ, ನಾನು ಮೀಶೋನಾಗಿಂದೇ ತರಿಸಿದ್ದು. ಎರಡು ಮೂರು ಗಿಡ ತರಿಸಿದ್ಮೇಲೆ ಇದು ನಾಲ್ಕನೇ ಗಿಡ ಈಗ ಚೆನ್ನಾಗಿದು ಸ್ವಲ್ಪ ಹತ್ಕೊಂಡು ಹೊಸ ಎಲೆಗಳು ಬಂದದ್ದು ಈಗ ಚೆನ್ನಾಗಿ ಬಂದದ್ದು, ಇದು ಚೆನ್ನಾಗೈತೆ. ಅದಾದಮೇಲೆ ನನ್ನ ರೋಸ್ ಪ್ಲ್ಯಾಂಟ್, ರೋಸ್ ಪ್ಲ್ಯಾಂಟಲ್ಲೂ ಎಷ್ಟು ಚೆನ್ನಾಗಿ ಹೂಗಳು ಬಂದವು ನೋಡಿ. ಏನಿಲ್ಲ, ನನ್ನ ಕಿಚನ್ ವೇಸ್ಟು ಮತ್ತು ಈ ತರಕಾರಿದು ಏನು ಮಾಡಿನಲ್ಲ, ಸೊ ಇದು ಇದು ಭಾರಿ ವರ್ಕ್ ಆಗ ಆಗುತ್ತೆ ನೋಡಿ, ಭಾರಿ ವರ್ಕ್ ಆಗಿ. ಇವತ್ತು ಗಾಳಿ ಸ್ವಲ್ಪ ಮೋಡ ಕಟ್ಟ್ಯದ, ಫುಲ್ ಗಾಳಿ ಐತೆ. ಸೊ ಇದು ಚೆನ್ನಾಗಿ ವರ್ಕ್ ಆಗೋಂಥದ್ದು ಇದು. ಸೊ ಅದೇ ರೀತಿ ನಿಮಗೆ ಬೇರೆ ಹಣ್ಣಿನ ಗಿಡನ ತೋರಿಸ್ತೀನಿ ನೋಡಿರಿ. ಸೊ ಗೊಬ್ಬರ ನಾನು ಇವನ್ನೇ ಕೊಡೋದು. ಆಮೇಲೆ ಇವತ್ತು ಇನ್ನೊಂದು ಕೆಲಸ ಏನು ಮಾಡೀನಿ ಅಂದರೆ, ಈ ಎಲ್ಲ ಗುಲಾಬಿ ಗಿಡಗಳದು ಸ್ವಲ್ಪ ನಾನು ಬಿಸಿಲಿಗೆ, ಅಲ್ಲಿ ಬಿಸಿಲು ಕಮ್ಮಿ ಬರುತ್ತಾ, ಸೊ ಇಲ್ಲಿ ಬಿಸಿಲು ಜಾಸ್ತಿ ಬರುತ್ತೆ ಅಂಥೇಳಿ ಈಗ ಇಲ್ಲೆಲ್ಲ ತಂದು ಈ ಪಾಟ್ಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿನಿ ನೋಡ್ಬೇಕು, ನೋಡ್ಬೋದು ನೀವು ಚಿಗುರು ಹೊಸದು. ಸೊ ಬಿಸಿಲು ಕಮ್ಮಿ ಆಗ್ಲಿಕತ್ತಿತ್ತು, ಯಾಕಂದ್ರೆ ಈಗ ಮೊದಲೇ ಚಳಿಗಾಲ ಇರೋದ್ರಿಂದ ಬಿಸಿಲು ಸಾಕಷ್ಟು ಬೇಕು ಅದಕ್ಕಂತೇಳಿ. ಸೊ ಮ್ಯಾಲಿಂದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ, ಒಂದಿಷ್ಟು ಬೇರೆ ಗಿಡಗಳು ಬೆಳ್ಕೊಂಡಿದ್ವು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು. ಆಮೇಲೆ ಇದು ನೋಡ್ರಿ, ಸೊ ಇದು ಕಾಯಿ ಹೂವು ನೋಡ್ರಿ, ಇದು sweet lemon plant. Sweet lemon plant ಇದಕ್ಕೂ ಅಷ್ಟೇ ಹೂವು ಭರ್ಜರಿ ಬರ್ತಾವೆ, ಕಾಯಿನೂ ಅಷ್ಟೇ ಹಿಡಿತದ. ತುಂಬ ಗಿಡ ತುಂಬ ಕಾಯಿ ಬರ್ತವೆ. ನೋಡ್ಬೋದು ನೀವು, ಹೊಸ ಚಿಗುರು, ಹೊಸ ಹೂವು, ಸೊ ಎಲ್ಲ ಕಡೆ ಚೆನ್ನಾಗಿ ಬಂದದ. ಇವು ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತಾ ನಾವು ಎಂಥ ವೆರೈಟಿ ಗಿಡಗಳನ್ನ ತಂದು ಹಾಕ್ಕೊತೀವಿ ಅಂಥೇಳಿ. ಸೊ ಮನೆಗೆ ಹಾಕಂಗಿತ್ತಂತಂದರೆ ಯಾವ ವೆರೈಟಿ ಗಿಡ ಹಾಕಬೇಕು, ಪಾಟಲ್ಲಿ ಹಾಕಂಗಿತ್ತಂದರೆ ಅಂಥೇಳಿ ಅದನ್ನೆಲ್ಲ ನೋಡ್ಕೊಂಡು ನೀವು ಹಾಕಿದರೆ ನೀವು ಮನೇಲಿ ಸಣ್ಣ ಸಣ್ಣ ಪಾಟಲ್ಲೇ ಸಾಕಷ್ಟು ಗಿಡಗಳನ್ನು, ಹಣ್ಣಿನ ಗಿಡಗಳನ್ನು ಕೂಡ ಹಾಕ್ಬೋದು, ಹಣ್ಣುಗಳನ್ನು ತೊಗೋಬೋದು ಅಂತ ನನಗನ್ಸುತ್ತೆ. ಸೊ ಬರೀ ಒಂದಿಷ್ಟು ಸೀಡ್ಸ್ಗಳನ್ನು ಹಾಕೋಣಂತ. ಸೀಡ್ಸ್ ಹಾಕ್ಬೇಕಂತ ಹೇಳಿ ನಾನು ಒಂದಿಷ್ಟು ಸೀಡ್ಸ್ ತೊಗೊಂಡು ಬಂದೀನಿ.